ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ ಮತ್ತು ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರೆ ಮತ್ತು ಎಲ್ಲ ಮಂತ್ರಿಗಳಿಗೆ ಮತ್ತು ವಿಶೇಷವಾಗಿರ್ತಕ್ಕಂಥ ರಾಜ್ಯದ ಜನತೆಗೆ ಮಹಾನಾಯಕ ಜನಪರ ವೇದಿಕೆಯ ಸಂಘಟನೆಯ ಕಲಬುರಗಿಯ ಜಿಲ್ಲೆಯಿಂದ ನಾನು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಕೊಳ್ಳಿ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುವುದೇನಪ್ಪ ಅಂತಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ತಾಲೂಕುವಾರು ಕ್ಷೇತ್ರವಾರು ಇವತ್ತ ಸಣ್ಣ ರೈತನಿಗೆ ಏನು ನೀರಾವರಿ ಮಾಡಿಕೊಳ್ಳಿಕ್ಕೆ ಇವತ್ತು ವೈಯಕ್ತಿಕವಾಗಿರ್ತಕ್ಕಂಥ ಕೊಳವೆ ಬಾವಿಗಳು ಇವತ್ತು ಸರ್ಕಾರ ಕಲ್ಪಿಸ್ತಿತ್ತು. ಇತಿಹಾಸವನ್ನು ತೆಗೆದು ನೋಡಿದಾಗ ಇವತ್ತು ಸರ್ಕಾರ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸಚಿವರು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಇವತ್ತ ಸಣ್ಣ ರೈತರಿಗೆ ಯಾವ ರೀತಿಯಾಗಿ ಸೌಲಭ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದ್ದಾರೆ, ದಯವಿಟ್ಟು ಗಮನಿಸಬೇಕು. ತಾಲೂಕುವಾರು ಮತಕ್ಷೇತ್ರವಾರು ಇವತ್ತು ಒಂದೆರಡು ವೈಯಕ್ತಿಕ ಕೊಳವೆ ಬಾವಿ ಬರ್ತಾ ಇಲ್ಲ ಮತ್ತು ನೇರವಾಗಿ ಕೊಡ್ತಕ್ಕಂಥ ಸಾಲ ಸೌಲಭ್ಯಗಳು ಕೂಡ ಇವತ್ತು ಕಟ್ ಮಾಡಿದ್ದಾರೆ ಮತ್ತು ಸ್ವಯಂ ಉದ್ಯೋಗವನ್ನು ಮಾಡಿಕೊಂಡು ಇವತ್ತು ಉಪಜೀವನವನ್ನು ಸಾಗ ಸಾಗ ಸಾಗಟನೆ ಮಾಡ್ಕೊಳ್ಳಿಕ್ಕೆ ಇವತ್ತು ಅನೇಕ ಕಷ್ಟದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಇವತ್ತು ಏನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಇವತ್ತು ನಿಷ್ಕ್ರಿಯಗೊಂಡಿದೆ. ಆ ನಿಷ್ಕ್ರಿಯಗೊಂಡಿರ್ತಕ್ಕಂಥ ಯೋಜನೆಗಳಿಗೆ ಕೂಡಲೇ ಸರ್ಕಾರ ಮತ್ತು ಸಮಾಜ ಕಲ್ಯಾಣ ಸಚಿವರು ಶೀಘ್ರವಾಗಿ ಇವತ್ತೇನಪ್ಪಾ ಅಂತಂದ್ರ ಆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಬರ್ತಕ್ಕಂಥ ಜಾತಿಯ ಜನಾಂಗದವರಿಗೆ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಇವತ್ತು ದಾಪುಗಾಲು ಹಾಕಿ ಮುಂದಾಗಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಮತ್ತು ರೈತರಿಗೆ ಇವತ್ತು ಎಸ್ ಎಸ್ ಟಿ ಜನಾಂಗದಲ್ಲಿರ್ತಕ್ಕಂಥ ಫಲಾನುಭವಿಗಳಿಗೆ ಇವತ್ತು ಭೂಮಿಯನ್ನು ಇರಲಾರ್ದಂಥ ವ್ಯಕ್ತಿಗಳಿಗೆ ಇವತ್ತು ಜಮೀನನ್ನು ಖರೀದಿ ಮಾಡ್ತಕ್ಕಂಥ ಸರ್ಕಾರದಿಂದ ಖರೀದಿ ಮಾಡಿಕೊಡ್ತಕ್ಕಂಥ ಏನು ಯೋಜನೆ ಇತ್ತು ಅದು ಸಂಪೂರ್ಣವಾಗಿ ಇವತ್ತು ಮೂರು ನಾಲ್ಕೈದು ವರ್ಷ ಆಯಿತು ನಿಂತು ಹೋಗಿದೆ. ಆ ನಿಂತು ಹೋಗಿರ್ತಕ್ಕಂಥ ಆ ಯೋಜನೆಯನ್ನು ಅತಿ ಶೀಘ್ರದಲ್ಲಿ ಮತ್ತೆ ಭೂಮಿಯನ್ನು ಖರೀದಿ ಮಾಡಲಿಕ್ಕೆ ಏನು ಅರ್ಜಿ ಹಾಕಿದ್ದಾರೆ ಅಂತ ಫಲಾನುಭವಿಗಳಿಗೆ ಇವತ್ತು ಆ ಫೈಲ್ಗಳು ಏನು ಧೂಳೆಬ್ಬಿದೆ, ಆ ಧೂಳೆಬ್ಬಿರ್ತಕ್ಕಂಥ ಫೈಲ್ಗಳನ್ನು ಇವತ್ತು ಜಾಡಿಸಿ ಏನಪ್ಪಾ ಅಂತಂದ್ರೆ ಮತ್ತೆ ಪುನರ್ ಇವತ್ತು ಆ ರೈತರಿಗೆ ಮತ್ತು ಫಲಾನುಭವಿಗಳಿಗೆ ಜಮೀನನ್ನು ಖರೀದಿ ಮಾಡಿಕೊಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಮತ್ತು ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತೇನು ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದಾಗ doctor doctor B R Ambedkar ಅಭಿವೃದ್ಧಿ ನಿಗಮದಿಂದ ಸಾಲ ಸೌಲಭ್ಯಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡಿದಿರಲ್ಲ, ಅದೇ ರೀತಿಯಾಗಿ ಇವತ್ತು ಸರ್ಕಾರ ಇನ್ನೊಂದೆರಡು ವರ್ಷ ಇರ್ಬೋದು, ಆ ಇರುವ ಅವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ತೆಗೆದುಕೊಂಡಿರ್ತಕ್ಕಂಥ ಏನು ಸಾಲ ಸೌಲಭ್ಯಗಳನ್ನು ಎಲ್ಲಾ ಫಲಾನುಭವಿಗಳಿಗೆ ಮತ್ತೆ ಸಾಲವನ್ನು ಮನ್ನಾ ಮಾಡಬೇಕು ಅಂತೇಳಿ ಇವತ್ತು ವೇದಿಕೆ ಮುಖಾಂತರ ಆಗ್ರಹಿಸುತ್ತೇನೆ.